ಹಾಯ್ ಸ್ನೇಹಿತರೆ, GrameenaSogadu ಚಾನಲ್ಗೆ ಸ್ವಾಗತ. ಈ ದಿನ ನಾನು ಏನು ಜ್ಯೂಸ್ ಮಾಡ್ಕೊಳ್ತಿದ್ದೀನಿ ಅಂತ ನೋಡಿ, ನುಗ್ಗೆ ಸೊಪ್ಪಿನ ಜ್ಯೂಸು. ನಮ್ಮ ಹಿತ್ತಲ ಮರದಲ್ಲಿ ನುಗ್ಗೆ ಸೊಪ್ಪು ಈಗಷ್ಟೇ ಫ್ರೆಶ್ ಆಗಿ ಚಿಗುರಿತ್ತು, ಅದರದ್ದು ಜ್ಯೂಸ್ ಮಾಡ್ತಾಯಿದ್ದೀನಿ ಈಗ. ಜ್ಯೂಸ್ಗೆ ಇಷ್ಟು ಸೊಪ್ಪು ತೊಗೊಂಡಿದ್ದೀನಿ. ಇದೆಲ್ಲ ವಾಶ್ ಮಾಡಿ ನೀಟಾಗಿ ಗ್ರೈಂಡ್ ಮಾಡಿ ನೋಡಿ, ಜ್ಯೂಸ್ ರೆಡಿಯಾಗಿದೆ. ಎಲ್ಲ ಈ ಜಾಲರಲ್ಲಿ ಈ ಥರ ಗ್ರೈಂಡ್ರ್ ಆದಮೇಲೆ ಸೋಸ್ಕೊಂಡ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಜ್ಯೂಸು. ಈಗ ಸರ್ವ್ ಮಾಡ್ತೀನಿ ನೋಡಿ. ಒಂದು ಲೋಟ ಜ್ಯೂಸ್ ಇದೆ. ಈಗ ಈ ಜ್ಯೂಸಿಗೆ ಏನೇನು ಹಾಕ್ತೀನಿ ಅಂತ ಹೇಳಿದ್ರೆ, ನೋಡಿ, ಸಬ್ಜಾ ಬೀಜ ಹಾಕಿದ್ದೀನಿ ಒಂದು ಚಿಕ್ಕ ಲೋಟ. ಯಾಕೆಂದರೆ ಇದು ನುಗ್ಗೆ ಸೊಪ್ಪು ಸ್ವಲ್ಪ ಹೀಟ್ ಇರೋದ್ರಿಂದ ಸಬ್ಜಾ ಬೀಜನ ಹಾಕ್ಕೋಬೇಕು. ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಿದ್ದೀನಿ. ಮತ್ತು ನೋಡಿ, ಲಿಂಬೆಹಣ್ಣು ಹಾಕ್ತಾಯಿದ್ದೀನಿ, ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಈ ನುಗ್ಗೆ ಸೊಪ್ಪಿನ ಜ್ಯೂಸ್ ರೆಡಿಯಾಗಿದೆ. ಈ ನುಗ್ಗೆ ಸೊಪ್ಪಿನ ಜ್ಯೂಸ್ ಕುಡಿಯೋದ್ರಿಂದ ಬಾಡಿಲಿ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಹಿಮೋಗ್ಲೋಬಿನ್ ಕೂಡ ಜಾಸ್ತಿ ಆಗುತ್ತೆ, ಕಣ್ಣಿಗೆ ತುಂಬ ಒಳ್ಳೆಯದು. ಮತ್ತು ಇದನ್ನು ನಾನು ಪ್ರಯೋಗ ಮಾಡಿದ್ದೀನಿ. ನನಗೆ ಬ್ಲಡ್ಡು 8% ಆಗಿಬಿಟ್ಟಿತ್ತು. ಆವಾಗ ನನಗೆ 3 ತಿಂಗಳು ಮೆಡಿಷನ್ ಬರ್ಕೊಟ್ಟಿದ್ದರು, ತಗೊಳ್ಬೇಕು ಐರನ್ದು ಮತ್ತು ವಿಟಮಿನ್ಸು ಎಲ್ಲ ಕ್ಯಾಲ್ಶಿಯಮ್ಗೆ ಎಲ್ಲದಕ್ಕೂ ಸೇರಿ. ಅದಕ್ಕೆ ನಾನಿವಾಗ ನಾನೇ ಮಾಡಿಕೊಂಡು beetroot juice, ABC juice, apple beetroot carrot juice, ಮತ್ತು ನಲ್ಲಿಕಾಯಿ ಜ್ಯೂಸು, ಈ ಥರ ಪಾಲಕ್ ಸೊಪ್ಪು ಜ್ಯೂಸು, ನುಗ್ಗೆ ಸೊಪ್ಪು ಜ್ಯೂಸು, ಮತ್ತು ನಮಗೆ ಯಾವುದು ಒಂದೆಲಗ ಸೊಪ್ಪಿನ ಜ್ಯೂಸು, ಚಕ್ರಮನಿ ಸೊಪ್ಪಿನ ಜ್ಯೂಸು ಇದೆಲ್ಲ ಕುಡಿತಾ ಬಂದರೆ ನಿಮಗೆ ಬಾಡೀಲಿ ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ. ನಾನೆಲ್ಲ ಯೂಸ್ ಮಾಡಿದ ಮೇಲೆ ಒಂದು ತಿಂಗಳ ನಂತರ ಮತ್ತೆ ಟೆಸ್ಟ್ ಮಾಡಿಸಿದಾಗ ನನಗೆ 11 ಪಾಯಿಂಟ್ಗಿಂತ ಜಾಸ್ತಿ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ನುಗ್ಗೆ ಸೊಪ್ಪಿನ ಜ್ಯೂಸ್. ಇದರಲ್ಲಿ ಇವಾಗ ಕ್ಯಾಪ್ಸಲ್ ಮಾಡ್ತಾ ಇದ್ದಾರೆ ಪೌಡ್ರು ಮಾಡಿ. ನಾವು ಕೂಡ ಇದರಲ್ಲಿ ಶುಗರ್ ಇರೋರಿಗೆ ಎಲ್ಲ ನಾವು ಪೌಡ್ರು ಮಾಡಿ ಅವ್ರಿಗೆ ತಗೊಳ್ಳೋಕ್ಕೆ ಕೊಡ್ತಾಯಿದ್ದೀವಿ. ನಾವು ಶುಗರ್ ಪೌಡ್ರು ತಯಾರಿಸುವಾಗ ಇದನ್ನು ಕೂಡ ಇಷ್ಟು ಪ್ರಮಾಣ ಅಂತ ಹಾಕ್ತೀನಿ, ಅವ್ರಿಗೆ ತುಂಬ ಹೆಚ್ಚು ತೊಗೊಳಕ್ಕೆ ಹೇಳ್ತಾ ಇರ್ತೀನಿ. ಮತ್ತು ಇದನ್ನು ಬೇಯಿಸಿಬಿಟ್ಟು ಅದರದ್ದು ನೀರನ್ನ ಒಂದು ಸೂಪ್ ಥರ ಮಾಡಿಕೊಂಡು ಕುಡೀರಿ ಅಂತ ಎಲ್ಲ ಹೇಳ್ತಿರ್ತೀನಿ ನಾನು ನಮ್ಮ ಪೇಷೆಂಟ್ಗಳಿಗೆ. ಅವ್ರು ತುಂಬ ಬ್ಲಡ್ ಕಡಿಮೆ ಆಗಿರುತ್ತೆ, ಬಾಡಿ ಸುಸ್ತಿರುತ್ತೆ, ವಿಟಮಿನ್ಸ್ ಕಡಿಮೆ ಇರುತ್ತೆ. ನಾವು ಔಷಧಿ ಕೊಡೋದ್ರ ಜೊತೆಗೆ ನನ್ನದೇ ಆದ ಟಿಪ್ಸ್ಗಳನ್ನು ಕೂಡ ಅವ್ರಿಗೆ ಹೇಳ್ತಾ ಇರ್ತೀನಿ. ಫಾಲೋಅಪ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಿದೆ. ಅದಕ್ಕೆ ನನ್ನ ಚಾನಲ್ನ ಓಪನ್ ಮಾಡಿ ವಿಡಿಯೋ ಮಾಡಿ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಕೂಡ ಎಲ್ರಿಗೂ ಉಪಯೋಗ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬರೀ ಪೇಷೆಂಟಿಗೆ ಉಪಯೋಗ ಆದರೆ ಸಾಕಾಗಲ್ಲ, ಚೆನ್ನಾಗಿರೋರು ಕೂಡ ಉಪಯೋಗ ಪಡ್ಕೊಳ್ಳಿ. ಹೆಲ್ತು ತುಂಬ ಚೆನ್ನಾಗಿರುತ್ತೆ, ಮುಂದಿನ ಆರೋಗ್ಯಕ್ಕೆ ಒಳ್ಳೆ ಟಿಪ್ಸ್ಗಳಿದೆಲ್ಲ ನೋಡಿ. ನಿಮಗೆ ಬೇಕು ಅಂತ ಹೇಳಿದ್ರೆ ಇದಕ್ಕೆ ಶುಗರ್ ಪೇಷೆಂಟ್ ಇಲ್ಲ ಅಂತ ಹೇಳಿದ್ರೆ ಬೆಲ್ಲ ಹಾಕ್ಕೊಳ್ಬೋದು, ಜೇನುತುಪ್ಪ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಹೀಗೆ ನಾನು ಹೇಗೆ ಮಾಡಿದ್ದೀನಿ ಈ ರೀತಿಯೂ ಕೂಡ ತೊಗೊಳ್ಬೋದು. ಶುಗರ್ ಪೇಷೆಂಟ್ ಇರೋರ್ಗೆ ಅದೆಲ್ಲ ಆ್ಯಡ್ ಮಾಡೋಕ್ಕಾಗಲ್ಲ, ಬೆಲ್ಲ ಜೇನುತುಪ್ಪ ಎಲ್ಲ ಸ್ಕಿಪ್ ಮಾಡಿದೆ ಅವ್ರಿಗೆ. ಅದಕ್ಕೆ ಪೆಪ್ಪರ್ ಸಾಲ್ಟು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟಾಗಿರುತ್ತೆ, ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ಶುಗರ್ ಪೇಷೆಂಟ್ ಅವ್ರಿಗಂತೂ ಒಳ್ಳೆ ಎನರ್ಜಿ ಡ್ರಿಂಕ್ಸ್ ಇದು, ನೀವು ಮಾಡ್ಕೊಳ್ಳಿ ಇದನ್ನು. ಅದಕ್ಕೆ ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಯಾವ್ಯಾವ ಜ್ಯೂಸ್ ಮಾಡ್ತೀನಿ, ಏನು ಉಪಯೋಗಗಳು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ ಫ್ರೆಂಡ್. ದಯವಿಟ್ಟು ಈ ನನ್ನ GrameenaSogadu ಚಾನಲ್ಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ ಈ ವಿಡಿಯೋನನ್ನು, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲೆಲ್ಲ ಶೇರ್ ಮಾಡಿ. ಓಕೆ ಫ್ರೆಂಡ್, ಸಿಗೋಣ. Thank you.